ಯಾವುದೇ ಹಳೆಯದ್ದನ್ನು ಕೊಟ್ಟು ಎಲ್ಲ ಹೊಸದನ್ನು ಪಡೆಯಿರಿ. ಈ ಸೀಸನ್ನ ಅತಿ ದೊಡ್ಡ ಎಕ್ಸ್ಚೇಂಜ್ ಆಫರ್ ನಿಮ್ಮ ನೆಚ್ಚಿನ ಸ್ಟೋರ್ಸ್ನಲ್ಲಿ ಮಾತ್ರ. Cookware, non stick ware, crockeries, thermoware ಅಥವಾ ಸಣ್ಣ ಉಪಕರಣಗಳು ಸೇರಿದಂತೆ ಹಳೆಯದ್ದನ್ನು ತನ್ನಿ ಮತ್ತು 75%ನವರೆಗೆ ಡಿಸ್ಕೌಂಟ್ ಪಡೆಯಿರಿ. ಹೊಚ್ಚ ಹೊಸ ಉತ್ಪನ್ನಗಳನ್ನು ಮನೆಗೆ ಕೊಂಡೊಯ್ಯಿರಿ. ಹೌದು, ನೀವು ಕೇಳಿದ್ದು ನಿಜ. ಎಕ್ಸ್ಚೇಂಜ್ ಮೇಲೆ 75%ನವರೆಗೆ ರಿಯಾಯಿತಿ. Don't wait. ಹಳೆಯದ್ರೊಂದಿಗೆ ಒಳಗೆ ಬನ್ನಿ ಮತ್ತು ಹೊಸದ್ರೊಂದಿಗೆ ಹೊರಗೆ ಹೆಜ್ಜೆ ಇಡಿ. ಇದು ಜುಲೈ 1ರಿಂದ 31ರವರೆಗಿನ ಸೀಮಿತ ಅವಧಿಯ ಕೊಡುಗೆ. ನ್ಯಾಷನಲ್ ಮಾರ್ಟ್, ಇಂಡಿಯಾ ಕಾ ಹೈಪರ್ ಮಾರ್ಟ್, ಬೀದರ್, ಗುಂಪಾ, ಹೈದರಾಬಾದ್ ರಿಂಗ್ ರೋಡ್.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್. ಇದು ಲೋಕಲ್ ಎಕ್ಸ್ಪ್ರೆಸ್. ನಾನು ಮಹರ್ದರ್ ಕುಳಗಿ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನು ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನು ನೋಡ್ಕೊಂಡು ಬರೋಣ. ಸಂತ್ರಸ್ತ ಯುವತಿಯ ತಾಯಿ ಶಾಸಕ ಪ್ರಭು ಚವ್ಹಾಣ್ ಕುಟುಂಬದ ಮೇಲೆ ಪ್ರಕರಣ ದಾಖಲಿಸಿಕೊಳ್ಳಲು ಮನವಿ ಸಲ್ಲಿಕೆ. ಮಾತುಕತೆ ನಡೆಸಲು ಹೋದಾಗ ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ ಎಂದು ಮನವಿ ಪತ್ರದಲ್ಲಿ ಉಲ್ಲೇಖ. ಪ್ರಕರಣ ದಾಖಲಿಸಿಕೊಳ್ಳಲು ಎಸ್ಪಿ ಅವರಿಗೆ ಕೋರಿಕೆ. ಶಾರ್ಪ್ ಶೂಟಿಂಗ್ನಲ್ಲಿ 14 ಪದಕಗಳನ್ನು ಗೆದ್ದ ಗ್ಲೋಬಲ್ ಸೈನಿಕ ಅಕಾಡೆಮಿ ಶಾಲೆಯ ಮಕ್ಕಳು. ಪ್ರಪ್ರಥಮ ಬಾರಿಗೆ ಜಿಲ್ಲೆಯ ಇತಿಹಾಸದಲ್ಲಿ ಇಂಥದ್ದೊಂದು ಸಾಧನೆ ಮಾಡಿದ ಕೀರ್ತಿ ಗ್ಲೋಬಲ್ ಸೈನಿಕ ಅಕಾಡೆಮಿಗೆ ಸಲ್ಲುತ್ತದೆ. ಕರ್ನಲ್ ಶರಣಪ್ಪ ಸಿಕಂಪುರೆ. ಮಕ್ಕಳ ಸಾಧನೆಗೆ ಶುಭ ಹಾರೈಸಿದ ರೇವಣಸಿದ್ದಪ್ಪ ಜಲಾದೆ. ಔರಾದ್ ತಾಲೂಕಿನ ಜಂಬಗಿ ಶಾಲೆಯಲ್ಲಿ ಜರುಗಿದ ಹಳೆ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ. ತಲೆಗೆ ಪೇಟ ಸುತ್ತಿಕೊಂಡು ಸಂಭ್ರಮದಿಂದ ಪಾಲ್ಗೊಂಡ ಹಳೆಯ ವಿದ್ಯಾರ್ಥಿಗಳು ಮತ್ತೆ ಹಳೆಯ ನೆನಪುಗಳನ್ನು ಮೆಲುಕಾಡಿಸಿ ಭಾವುಕರಾಗಿ ನೃತ್ಯ ಮಾಡಿ ನಲಿದ ಹಳೆಯ ಸ್ನೇಹಿತರು. ಇಂದಿನ ಒಂದಿಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. ಮಗಳ ಮದುವೆ ಬಗ್ಗೆ ವಿಚಾರಿಸಲು ಹೋಗಿದ್ದ ನಮ್ಮ ಮೇಲೆ ಹಲ್ಲೆ ಮಾಡಿರುವಂತಹ ಪ್ರಭು ಚವ್ಹಾಣ್ ಹಾಗೂ ಅವರ ಕುಟುಂಬದ ಸದಸ್ಯರು ಹಾಗೂ ಇತರ ಅವರೊಂದು ಸ್ನೇಹಿತರ ವಿರುದ್ಧ ಪ್ರಕರಣ ದಾಖಲಿಸಿಕೊಳ್ಳಬೇಕೆಂದು ಸಂತ್ರಸ್ತ ಯುವತಿಯ ತಾಯಿ ಸುಲೋಚನಾ ರಾಠೋಡ್ SP ಅವರಿಗೆ ಮನವಿ ಸಲ್ಲಿಸಲಾಗಿದೆ ಎನ್ನುವಂಥ ಮಾತನ್ನು ಹೇಳಿದರು. ಅಂದರೆ ಮನವಿ ಪತ್ರವನ್ನು ನಾವು ಸಲ್ಲಿಸಿದ್ದಾರೆ. ಶಾಸಕ ಪ್ರಭು ಚವ್ಹಾಣ್ ಹಾಗೂ ನಮ್ಮ ಮಗಳಿಗೆ ನಿಶ್ಚಿತವಾಗಿದ್ದರಿಂದ ಮದುವೆ ನಿಶ್ಚಿತಾರ್ಥ ಆಗಿದ್ದರಿಂದ ಮದುವೆ ಮಾತುಕತೆ ನಡೆಸಲು ಜುಲೈ 5ರಂದು ಬೋಂತಿ ತಾಂಡದ ಪ್ರಭು ಚವ್ಹಾಣ್ ಅವರ ಒಂದು ಮನೆಗೆ ಹೋಗಿದ್ವಿ. ನಾನು, ಮಗ ರಾಹುಲ್, ಪ್ರಕಾಶ್, ಆದಿತ್ಯ, ಲಲಿತಾ ರಾಠೋಡ್, ರೇಖಾ ರಾಠೋಡ್, ಲಲಿತಾ ವಿಜಯ್ ರಾಠೋಡ್ ಸೇರಿ ಮದುವೆ ಯಾವಾಗ ನಿಶ್ಚಯ ಮಾಡೋಣ ಎಂದು ಕೇಳಿದ್ದಕ್ಕೆ ಲಂಬಾಣಿ ಭಾಷೆಯಲ್ಲಿ ನಮಗೆ ಅವಾಚ್ಯ ಶಬ್ದಗಳಿಂದ ಬೈದು ಪ್ರಭು ಚವ್ಹಾಣ್, ಪತ್ನಿ ಸಕ್ಕುಬಾಯಿ, ಪುತ್ರ ಪ್ರತೀಕ್ ಚೌಹಾಣ್, ಆಮೇಲೆ ಮಗಳು ಪ್ರಿಯಾಂಕಾ, ಇತರರಾದ ಅಮಿತ್ ರಾಠೋಡ್, ಸಂಜು ರಾಠೋಡ್, ಮುರಳೀಧರ್ ಹಾಗೂ ಸಚಿನ್ ರಾಠೋಡ್ ಕೂಡಿಕೊಂಡು ರಾಡು ಮತ್ತು ಕಟ್ಟಿಗೆಗಳಿಂದ ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ಮಾಡಿದ್ದಾರೆ ಎಂದು ಒಂದು ಸಂತ್ರಸ್ತ ಯುವತಿಯ ತಾಯಿ ಸುಲೋಚನಾ ಅವರು SP ಅವರಿಗೆ ನೀಡಿರುವಂತಹ ಮನವಿ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ.
ನನ್ನ ಮಂಗಳಸೂತ್ರ, ನನ್ನ ಮಗನ ಬಂಗಾರದ ಲಾಕೆಟ್ ಹಾಗೂ ಒಂದು ಆಪಲ್ ಮೊಬೈಲ್ ಕಿತ್ಕೊಂಡಿದ್ದಾರೆ. ಆದ್ದರಿಂದ ಚವ್ಹಾಣ್ ಕುಟುಂಬದ ವಿರುದ್ಧ ಪ್ರಕರಣ ದಾಖಲಿಸಿಕೊಳ್ಳಬೇಕೆಂದು ಸುಲೋಚನಾ ರಾಠೋಡ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಜುಲೈ 22ರಂದು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಹೊಕ್ಕರಣ ಪೊಲೀಸ್ ಠಾಣೆಯಲ್ಲಿ ನಮ್ಮ ಮೇಲೆ ಶಾಸಕ ಪ್ರಭು ಚವ್ಹಾಣ್ ಅವರು ಸುಳ್ಳು ಪ್ರಕರಣ ದಾಖಲಿಸಿದ್ದಾರೆ, ನಿಮಗೆ ಬಿಡುವುದಿಲ್ಲ ಎಂದು ಹೆದರಿಸುವ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಪ್ರಭು ಚವ್ಹಾಣ್ ಅವರ ಮನೆಯಲ್ಲಿರುವಂತಹ CCTV ಕ್ಯಾಮೆರಾದಲ್ಲಿರುವಂತಹ ದೃಶ್ಯಾವಳಿಗಳನ್ನು ತೆಗೆದು ನೋಡಿದರೆ ಎಲ್ಲವೂ ಗೊತ್ತಾಗುತ್ತದೆ ಎನ್ನುವಂಥದ್ದು ಸುಲೋಚನಾ ಅವರ ಮಾತು. ಅಂದು ಪ್ರಭು ಚವ್ಹಾಣ್ ಅವರ ಮನೆಗೆ ನಮ್ಮ ಪತಿ ನಾಮದೇವ್ ರಾಠೋಡ್ ಬರಲೇ ಇಲ್ಲ. ಆದರೂ ಕೂಡ ಅವರನ್ನೇ A1 ಆರೋಪಿ ಮಾಡಿ ಸುಳ್ಳು ಪ್ರಕರಣ ದಾಖಲಿಸಿದ್ದಾರೆ. ನಮ್ಮ ಮಗಳ ಮೇಲೆ ಆದ ದೈಹಿಕ ಅತ್ಯಾಚಾರ ಕುರಿತು ಧ್ವನಿ ಎತ್ತಿದ್ದಕ್ಕೆ ಶಾಸಕರ ಕುಟುಂಬ ದ್ವೇಷದ ಮನೋಭಾವ ಇಟ್ಟುಕೊಂಡು ನಮಗೆ ಹೆದರಿಸಲು ಹಾಗೂ ಮಾನಸಿಕವಾಗಿ ಕುಗ್ಗಿಸಲು ಪ್ರಯತ್ನ ಮಾಡ್ತಾ ಇದ್ದಾರೆ. ನಮಗೆ ಏನಾದರೂ ಆದರೆ ಶಾಸಕ ಪ್ರಭು ಚವ್ಹಾಣ್ ಅವರೇ ನೇರ ಹೊಣೆಗಾರರಾಗ್ತಾರೆ. ಆದ್ದರಿಂದ ನಮ್ಮ ಮೇಲೆ ದಾಖಲಾದ ಸುಳ್ಳು ಪ್ರಕರಣ ರದ್ದುಗೊಳಿಸಬೇಕು. ನಾವು ನೀಡಿದ ದೂರಿನನ್ವಯ ಶಾಸಕ ಚವ್ಹಾಣ್ ಕುಟುಂಬದ ಸದಸ್ಯರು ಹಾಗೂ ಇತರರ ಮೇಲೆ ಪ್ರಕರಣ ದಾಖಲಿಸಿಕೊಂಡು ನಮಗೆ ನ್ಯಾಯ ಒದಗಿಸಿಕೊಡಬೇಕೆಂದು SP ಅವರಿಗೆ ಮನವಿ ಪತ್ರದ ಮುಖಾಂತರ ಸುಲೋಚನಾ ಅವರು ವಿನಂತಿ ಮಾಡಿಕೊಂಡಿದ್ದಾರೆ. ನಿನ್ನೆ ನಡೆದ ಸುದ್ದಿಗೋಷ್ಠಿಯಲ್ಲಿ ಸಂತ್ರಸ್ತ ಯುವತಿಯ ತಾಯಿ ಕಣ್ಣೀರು ಹಾಕಿ ನಮಗೆ ನ್ಯಾಯ ಒದಗಿಸಿಕೊಡಿ, ನಮ್ಮ ಮಗಳು ಬಾಳು ಹಾಳಾಗಿದೆ ಎಂದು ಬಿಕ್ಕಿ ಬಿಕ್ಕಿ ಅತ್ತಿರುವಂತಹ ವಿಡಿಯೋ ತುಣುಕು ನಮ್ಮ ಮುಂದಿದೆ. ಇದೀಗ ತಾವು ಆ ವಿಡಿಯೋವನ್ನು ನೋಡ್ಕೊಂಡು ಬರೋಣ ಬನ್ನಿ.
झूठ है सर, सर झूठ है, सर झूठ है, ये झूठ है।
मन की
पहले तो आप सबको बहुत बहुत धन्यवाद। और प्रभु
बंद कर, चालू कर।
माइक ऑन कर, माइक ऑन।
सबसे पहले तो आप लोगों को मेरी तरफ से बहुत बहुत धन्यवाद।
3 दिन से खाना नहीं खाए, मुंह से दिख रहा होगा सबको, पानी भी नहीं पिए, कोई पूछने भी नहीं आया।
क्या बोले थे वो प्रभु चौहान बोले? प्रभु चौहान जी ने क्या बोला?
नहीं, उन्होंने बोले आपके फैमिली मेंबर लोग, आप इंक्लूडिंग माँ और उनके पेरेंट्स को बोल के ऐसा इश्यू हुआ तुम्हारे बेटे का बोले तो आप ये एंगेजमेंट तोड़ने का बात आपको
नहीं,
नहीं।
उन्होंने
आपके जहन में लाके करे बोलो कि ये करे आप बोले।
भैया जी उन्होंने तो सब झूठ बात की स्कूल खोल रखे हैं और हम लोगों को झूठ बोलना नहीं आता है। हमारा फ्यूचर क्या है? पढ़ना और आगे बढ़ना, पढ़ो और आगे बढ़ो। इसके अलावा हमें ना पॉलिटिक्स मालूम, ना झूठी बातें मालूम, ना कुछ भी मालूम। हम जो भी चलते हैं सही रास्ते से चलते हैं और हमारे घर पे वैसा झूठी बातें नहीं चलेगी। और उनको हम बहुत मना किया है कि तुम शादी करोगे या न करोगे, और तुम सामने आओ, एक बार मेरी बेटी से बात करो और हमारे से बात करो, और तुम क्या डिसीजन लेना है वो तुम डिसीजन लो। तो उन्होंने हमारी बात को बहुत बहुत इग्नोर करी। तो हम आशाएं लेके बैठे, तो आज तो भी करेंगे शादी, कल तो भी करेंगे शादी। हम शादी के लिए आशाएं लेको बैठे थे। अगर उन्होंने बोल देते थे, हम उनकी बात के ऊपर भरोसा करके नहीं बैठते थे। तो हम बहुत राह देखे उनको, वो तो उन्होंने सामने आने की कुछ भी कोशिश नहीं की। मेरी बेटी ने जो है ना 5 जुलाई तक उनका विश्वास किया है, आएगा, शादी करेगा। मैं तो बहुत प्यार किया है, उन्होंने नहीं किया है तो चलेगा, लेकिन मैंने तो किया है ना। उसकी मम्मी से बात करी मेरी बेटी, अब मम्मी आई और तुम्हारा बेटा भी बहुत गलत है, गलत रास्ते के ऊपर चल रहा है। तो उनकी मम्मी क्या बोली मेरी बेटी को, बेटा वो लड़का है, लड़का की जात है और हजार करेगा। वो बात सुन को तो मेरे को चक्कर ही आ गई, ये कैसी बातें बोल रहे, हजार करेगा।
बंद कर म्हणा याला, बंद कर,
मेरे को बहुत बुरा मालूम हुआ।
रडू नको दे.
ಇದುವರೆಗೆ ಬೀದರ್ ಜಿಲ್ಲೆಯ ವತಿಯಿಂದ ವಿದ್ಯಾರ್ಥಿಗಳು ಖೋ ಖೋ, ಕಬಡ್ಡಿ, ಕ್ರಿಕೆಟ್ ಮತ್ತು ವಾಲಿಬಾಲ್ ಸೇರಿದಂತೆ ಇನ್ನಿತರ ಪಂದ್ಯಾವಳಿಯಲ್ಲಿ ಗೋಲ್ಡ್ ಮತ್ತು ಸಿಲ್ವರ್ ಮೆಡಲ್ಗಳನ್ನು ತರ್ತಾ ಇದ್ರು. ಅದನ್ನು ನಾವು ನೋಡಿದ್ದೇವೆ. ಆದರೆ ಬೆಂಗಳೂರಿನಲ್ಲಿ ನಡೆದಿರುವಂತಹ ಶಾರ್ಪ್ ಶೂಟಿಂಗ್ ಸ್ಪರ್ಧೆಯಲ್ಲಿ ಗ್ಲೋಬಲ್ ಸೈನಿಕ ಅಕಾಡೆಮಿ ಶಾಲೆಯ ಮಕ್ಕಳು ಬರೋಬ್ಬರಿ 14 ಪದಕಗಳನ್ನು ಬಾಚಿಕೊಂಡು ಜಿಲ್ಲೆಗೆ ಹೆಸರನ್ನು ತಂದಿರುವಂಥದ್ದು ಇದೇ ಮೊಟ್ಟ ಮೊದಲ ಬಾರಿಗೆ ಎಂಬುದು ಶಾಲೆಯ ಅಧ್ಯಕ್ಷರಾಗಿರುವಂತಹ ಕರ್ನಲ್ ಶರಣಪ್ಪ ಶಿಕಂಪುರೆ ಅವರ ಒಂದು ಮನದಾಳದ ಮಾತು. ಹೌದು, ಬರೋಬ್ಬರಿ 14 ಪದಕಗಳನ್ನು ಗೆದ್ದುಕೊಂಡು ಪ್ರಥಮ ಬಾರಿಗೆ ರೈಲ್ವೆ ಮೂಲಕ ಬೀದರ್ ನಗರಕ್ಕೆ ಆಗಮಿಸಿದ ವಿದ್ಯಾರ್ಥಿಗಳನ್ನು ರೈಲ್ವೆ ನಿಲ್ದಾಣದಲ್ಲಿ, ಬೀದರ್ನ ರೈಲ್ವೆ ನಿಲ್ದಾಣದಲ್ಲಿ ಅದ್ದೂರಿ ಸ್ವಾಗತವನ್ನು ಕೋರಲಾಯಿತು. ಸಕಲ ಬಾಜಾಭಜಂತ್ರಿಗಳೊಂದಿಗೆ ಮಕ್ಕಳ ತಲೆ ಮೇಲೆ ಪುಷ್ಪವೃಷ್ಟಿಯನ್ನು ಮಾಡುತ್ತಾ ಜಯ ಜಯಕಾರಗಳನ್ನು ಕೂಗುತ್ತಾ ರೈಲ್ವೆ ನಿಲ್ದಾಣದಿಂದ ನಗರದಾದ್ಯಂತ ಅಲಂಕೃತ ಸಾರೋಟಿನಲ್ಲಿ ಮಕ್ಕಳ ಮೆರವಣಿಗೆಯನ್ನು ತೆಗೆದು ಗ್ಲೋಬಲ್ ಸೈನಿಕ ಅಕಾಡೆಮಿವರೆಗೆ ಆ ಒಂದು ಮೆರವಣಿಗೆ ಸಾಗಿತು. ಕಳೆದ 2017ರಿಂದ ಗ್ಲೋಬಲ್ ಸೈನಿಕ ಅಕಾಡೆಮಿ ಶಾಲೆಯಲ್ಲಿ ಶಾರ್ಪ್ ಶೂಟಿಂಗ್ ತರಬೇತಿ ನೀಡಲಾಗ್ತಾ ಇದೆ. ಸತತವಾಗಿ ಕಳೆದ 6 ತಿಂಗಳಿನಿಂದ ಮಕ್ಕಳು ಶೂಟಿಂಗ್ ತರಬೇತಿಯನ್ನು ಪಡೆದಿದ್ದರು. ಇದೀಗ ಬೆಂಗಳೂರಿನಲ್ಲಿ ಜುಲೈ 9ರಿಂದ 21ರವರೆಗೆ ನಡೆದಿರುವಂತಹ ಶೂಟಿಂಗ್ ಸ್ಪರ್ಧೆಯಲ್ಲಿ 6 ಚಿನ್ನದ ಪದಕಗಳು, 7 ಬೆಳ್ಳಿ ಪದಕಗಳು ಮತ್ತು 1 ಕಂಚಿನ ಪದಕ ಸೇರಿದಂತೆ ಒಟ್ಟು 14 ಪದಕಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದು ನಮ್ಮ ಜಿಲ್ಲೆಗೆ ಹಾಗೂ ಶಾಲೆಗೆ ರತ್ನದ ಕಿರೀಟ ತಂದಿದ್ದಾರೆ. ನಾವು ಇಡೀ ರಾಜ್ಯಕ್ಕೆ 2ನೇ ಸ್ಥಾನದಲ್ಲಿ ಗೆದ್ದಿದ್ದೇವೆ. ಕೆಲವೇ ಪಾಯಿಂಟ್ಸ್ಗಳಲ್ಲಿ ಪ್ರಥಮ ಸ್ಥಾನವನ್ನು ಕಳ್ಕೊಂಡಿದ್ದೇವೆ ಎಂದು ಕರ್ನಲ್ ಶರಣಪ್ಪ ಶಿಕಂಪುರೆ ಹೇಳಿದರು. Karnataka State Rifle Association, Sports Authority of India ಕೂಡ ಹೆಮ್ಮೆ ವ್ಯಕ್ತಪಡಿಸಿದೆ. 14 ಪದಕಗಳಲ್ಲಿ ಅನ್ವಿ ಎಂಬ ವಿದ್ಯಾರ್ಥಿನಿ 5 ಪದಕಗಳನ್ನು ಪಡ್ಕೊಂಡ್ರೆ, ಅನುಷ್ಕಾ ಎನ್ನುವಂಥ ವಿದ್ಯಾರ್ಥಿನಿ 4 ಪದಕಗಳನ್ನು ಗಿಟ್ಟಿಸಿಕೊಂಡಿದ್ದಾಳೆ. ನಿಶಾ 4 ಪದಕಗಳನ್ನು ಪಡ್ಕೊಂಡ್ರೆ, ಇಶಾ ಎನ್ನುವ ವಿದ್ಯಾರ್ಥಿನಿ 1 ಪದಕವನ್ನು ಪಡ್ಕೊಂಡು ನಮ್ಮ ಶಾಲೆಗೆ ಕೀರ್ತಿ ತಂದಿದ್ದಾರೆ. ಮಕ್ಕಳನ್ನು ಓದುವುದರ ಜೊತೆಗೆ ಒಂದಿಷ್ಟು ವಿಭಿನ್ನ ರೂಪದಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸುವಂತೆ ಮಾಡಿ ಅವರಿಗೆ ತರಬೇತಿಯನ್ನು ನೀಡಿ ಗೆಲುವು ಸಾಧಿಸುವಂತೆ ಮಾಡಿದರೆ ವಿದ್ಯಾರ್ಥಿಗಳು ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚುತ್ತಾರೆ ಎಂದು ಶರಣಪ್ಪ ಸಿಕೆಂಪುರೆ ಹೇಳಿದರು. ನಮ್ಮ ಗುರಿ ಒಲಿಂಪಿಕ್ಸ್ನಲ್ಲಿ ಮಕ್ಕಳು ಭಾಗವಹಿಸಿ ಗೆಲ್ಲಬೇಕು ಎನ್ನುವಂಥದ್ದಾಗಿದೆ. ಆದ್ದರಿಂದ ಇದಕ್ಕೆ ಸಹಕರಿಸಿರುವಂತಹ ಕ್ಯಾಪ್ಟನ್ ಪಲಂಗಪ್ಪ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಎಂದು ಸಿಕೆಂಪುರೆ ಹೇಳಿದರು. ಇದೇ ವೇಳೆ ವಿಕಾಸ್ ಅಕಾಡೆಮಿ ವತಿಯಿಂದ ರೇವಣಸಿದ್ದಪ್ಪ ಜಲಾದೆ ಶುಭ ಹಾರೈಸಿದರು. ಶೂಟಿಂಗ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪದಕಗಳನ್ನು ಬಾಚಿಕೊಂಡು ಬಂದವರಲ್ಲಿ ಕುಮಾರಿ ಅನುಷ್ಕಾ ಹಾಗೂ ನಿಶಾ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಬಿಡಿಎ ಮಾಜಿ ಅಧ್ಯಕ್ಷ ಬಾಬು ವಾಲಿ, ಡಾಕ್ಟರ್ ರಘು ಕೃಷ್ಣಮೂರ್ತಿ, ಕಲ್ಯಾಣ ಕರ್ನಾಟಕ ಖಾಸಗಿ ಶಾಲಾ ಆಡಳಿತ ಮಂಡಳಿ ಸಂಘದ ಜಿಲ್ಲಾ ಘಟಕದ ಗೌರವಾಧ್ಯಕ್ಷ ರೇವಣಸಿದ್ದಪ್ಪ ಜಲಾದೆ, ಅಧ್ಯಕ್ಷ ರಾಜೇಂದ್ರ ಮಣಿಗೆರೆ, ಗಣಪತಿ ಸೋಲ್ಪುರ್, ಸಂತೋಷ್ ಕುಮಾರ್ ಮಂಗಳೂರೆ ಮತ್ತಿತರರು ಮಕ್ಕಳನ್ನು ಸನ್ಮಾನಿಸಿ ಪ್ರೋತ್ಸಾಹ ನೀಡಿದರು.
ಇವತ್ತಿನ ದಿನ ನಾನು ಬೀದರ್ ಜನತೆಗೆ ಹೇಳಬೇಕಂದಿದ್ರೆ ಇದು ನಮ್ಮೆಲ್ಲರಿಗೆ ಅತ್ಯಂತ ಹೆಮ್ಮೆಯ ವಿಷಯ. ಇಲ್ಲಿವರೆಗೆ ಇಂಥ ಒಂದು ಅದ್ಭುತವಾದಂಥ ಸಾಧನೆ ಯಾವ ಶಾಲೆ ಮಾಡಿಲ್ಲ, ಯಾವ ಮಕ್ಕಳು ಮಾಡಿಲ್ಲ. ಪ್ರಥಮ ಬಾರಿ ಬೀದರ್ನಿಂದ ಗ್ಲೋಬಲ್ ಸೈನಿಕ್ ಅಕಾಡೆಮಿಯಿಂದ ನಾವು ಶೂಟರ್ಸ್ಗಳಿಗೆ ರಾಜ್ಯ ಮಟ್ಟದಲ್ಲಿ ಕಂಡಕ್ಟ್ ಆಗಿರ್ತಕ್ಕಂಥ ರೈಫಲ್ ಶೂಟಿಂಗ್ನಲ್ಲಿ ನಾವು ಕಳಿಸಿದ್ದೇವೆ. ರೈಫಲ್ ಶೂಟಿಂಗ್ನಲ್ಲಿ ನಮ್ಮ ಮಕ್ಕಳು ಅತಿ ಅದ್ಭುತವಾದಂಥ ಒಂದು ಜೋಶ್ ತೋರಿಸಿ ಹಿಸ್ಸಾ ತಗೊಂಡಿದ್ದಾರೆ. ಇದು ನಮ್ಮದು ಅನೇಕ ದಿನಗಳಿಂದ ಕನಸಿತ್ತು. ಮಿಷನ್ ಒಲಿಂಪಿಕ್ಸ್ ಅಂತ ನಾವು ಸ್ಟಾರ್ಟ್ ಮಾಡಿ ಕಳೆದ 6 ತಿಂಗಳಲ್ಲಿ ದಿನ ರಾತ್ರಿ ನಾವು ಒಂದು ಇಂಟರ್ನ್ಯಾಷನಲ್ ಕೋಚ್ ಕ್ಯಾಪ್ಟನ್ ಪಲಂಗಪ್ಪ ಅವರ ರೂಪದಲ್ಲಿ ಇಲ್ಲಿ ಹೈರ್ ಮಾಡಿ ನಾವು ಮಕ್ಕಳನ್ನು ತರಬೇತಿ ಕೊಡಿಸ್ತಾ ಇದ್ದೀವಿ. ಅದರ ಫಲ ಇವತ್ತು ಸಿಕ್ಕಿದೆ. ನಮ್ಮ ಮಕ್ಕಳು ಬೆಂಗಳೂರಿನಲ್ಲಿ ಯಾರಿಗೂ ವಿಶ್ವಾಸ ಮಾಡೋಕ್ಕಾಗ್ತಾ ಇದ್ದಿಲ್ಲ. ನಮ್ಮ ಮಕ್ಕಳು 14 ಪದಕಗಳನ್ನು ಇವತ್ತು ತಂದಿದ್ದಾರೆ. ಅದರಲ್ಲಿ 6 ಗೋಲ್ಡ್ ಮೆಡಲ್ಸು, 7 ಸಿಲ್ವರ್ ಮೆಡಲು किया था और उसके बाद हम लगातार कोशिश कर रहे हैं हमारे शूटर्स को अच्छी तरह से ट्रेनिंग दे करके उनको आगे जाने के लिए प्रोत्साहन करते जा रहे हैं और उसका नतीजा आप सभी के सामने है। ये जो 14 मेडल और स्टेट में पूरे दूसरे नंबर पर जो आए हैं, इसके लिए मैं बहुत खुश हूँ। और मैं काफ़ी सारे हमारे प्रिंसिपल जिस तरह से हमने बताया था कि उनको बच्चों को छोड़ो प्रैक्टिस करने के लिए, उसी तरह से एडमिन स्टाफ और तमाम टीचर्स जो स्पेयर किए अपने बच्चों को और माँ बाप का भी सहयोग, कम से कम वहाँ पर 3 पेरेंट्स वहाँ पर थे। मैं कल जब गया था तो उनकी खुशी का, उनकी उमंग का कोई ठिकाना नहीं था और बहुत खुश थे। और हमारे लिए बीदर ज़िले के लिए ये बहुत ही गर्व की बात है। और मैं चाहूँगा आगे हमारे खिलाड़ी और भी गेमों में हिस्सा लेकर के इस प्रांत को, बीदर ज़िले को और हमारे स्कूल को बहुत बड़ी ख्याति और गर्व महसूस होने देंगे और माँ बाप के लिए भी, हम सभी के लिए। धन्यवाद। जय हिंद।
Bidar ನಗರದ ಗ್ಲೋಬಲ್ ಸೈನಿಕ್ ಅಕಾಡೆಮಿಯ ಮಕ್ಕಳು ಬಿಲ್ಕುಲ್ ರಾಜ್ಯದಲ್ಲಿಯೇ ತಿರುಗಿ ನೋಡಂತ ಕೆಲಸ ಮಾಡಿದ್ದಾರೆ. ತುತ್ತ ತುದಿಯ ಬೀದರ್ ಗಡಿ ಭಾಗದಲ್ಲಿ ಕಳೆದ 5 ವರ್ಷದಿಂದ ರಕ್ಷಣಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ, ಡಿಫೆನ್ಸ್ ಆರ್ಮ್ಡ್ ಫೋರ್ಸ್ ಕೆಲಸ ಮಾಡೋಂಥ ಯುವಕರಿಗೆ ಸುಮಾರು 2000 ಮಕ್ಕಳಿಗೆ ಉಚಿತವಾಗಿ ಟ್ರೈನಿಂಗ್ ಕೊಟ್ಟಂಥ ಸಾಧನೆ ಗ್ಲೋಬಲ್ ಸೈನಿಕ್ ಅಕಾಡೆಮಿ ಸಲ್ಲುತ್ತದೆ. ಹಾಗಾಗಿ ಅವ್ರಿಗೊಂದು ಕನಸಿದೆ, ಒಲಿಂಪಿಯಾಡ್ದಲ್ಲಿ ನಮ್ಮ ಮಕ್ಕಳು ಹೋಗಬೇಕು ಆದಂಥ ದೊಡ್ಡ ಕನಸಿಗೆ ಇವತ್ತು ಒಂದು ಇತಿಹಾಸ ಬರೆದಿದ್ದಾರೆ. 14 ಪದಕಗಳನ್ನು ಗೆಲ್ಲುವ ಮೂಲಕ ಶೂಟಿಂಗ್ ರೈಫಲ್ದಲ್ಲಿ ನಮ್ಮ ಮಕ್ಕಳು ಸಾಧನೆ ಮಾಡಿದ್ದಾರೆ. ಇದಕ್ಕೆ ನಮ್ಮ ವಿಕಾಸ್ ಅಕಾಡೆಮಿ ಬೀದರ್ ಜಿಲ್ಲೆ ಮತ್ತು ನಮ್ಮ ಖಾಸಗಿ ಅನುದಾನ ರಹಿತ ಆಡಳಿತ ಮಂಡಳಿ ಸಂಘ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೀವಿ. ಹಾಗಾಗಿ ಮಕ್ಕಳಿಗೆ ಬರ್ತಕ್ಕಂಥ ದಿನಗಳಲ್ಲಿ ಇವರ ಒಂದು ಸಾಧನೆ, ಇವರ ಒಂದು ಅಚೀವ್ಮೆಂಟ್ಗೆ ನಿಜವಾಗ್ಲೂ ಏನಪ್ಪ ಬೀದರ್ ನಮ್ಮ ಗ್ಲೋಬಲ್ ಸೈನಿಕ ಅಕಾಡೆಮಿ ಎಲ್ಲ ನಮ್ಮ ವಿಶೇಷವಾಗಿ ಕರ್ನಲ್ ಶರಣಪ್ಪರನ್ನು, ಅವರ ತಂಡಕ್ಕೆ ಮತ್ತೆಲ್ಲ ಶಿಕ್ಷಕರ ಬಳಗಕ್ಕೆ ಕೋಟಿ ಕೋಟಿ ಏನಪ್ಪ ಧನ್ಯವಾದ ಸಲ್ಲಿಸ್ತೇವೆ. ಇದರ ಮೂಲಕ ನಮ್ಮ ಬೀದರ್ದಲ್ಲಿ ಮಕ್ಕಳು ಮನಸ್ಸು ಮಾಡಿದ್ರೆ ಏನ್ ಬೇಕಾದ ಮಾಡಬಹುದು ಅಂತಕ್ಕಂಥದ್ದು ಸಾಧನೆ ಗ್ಲೋಬಲ್ ಸೈನಿಕ ಅಕಾಡೆಮಿ ಮಕ್ಕಳು ಮಾಡಿ ತೋರಿಸಿದ್ದಾರೆ. ಅವರಿಗೆ ನಾವು ಕೋಟಿ ಕೋಟಿ ಧನ್ಯವಾದ ಸಲ್ಲಿಸ್ತೇವೆ. ಧನ್ಯವಾದ.
थे हम 7 डेज़ थे वहाँ पे। हमारा जो कंपटीशन था वो 7 दिन चला। वहाँ पे बहुत सारे लोग थे, अराउंड 400 लोग थे हमारे साथ, हमारे कॉम्पिटिटर्स थे। फिर भी हम लोगों ने यहाँ से जैसे चेयरमैन सर की वजह से, हमारे कोच सर की वजह से और प्रिंसिपल सर की वजह से, कारंजी मैम की वजह से, पूरे जीएसए की वजह से हमने इतनी अच्छी प्रैक्टिस की थी कि हमारे आज 14 मेडल्स हैं ग्लोबल सैनिक एकेडमी से और हम सेकंड आए थे कर्नाटका स्टेट में। इसी बात का बहुत खुशी है, इसलिए मैं thank you कहना चाहूँगी हमारे चेयरमैन सर को, हमारे पलंगप्पा कोच को और principal sir, Karanji ma'am, Jyoti ma'am, जो सब लोग हमारे सफ़र में थे और हमारा साथ दिया, उन सबको thank you. Anushka. थे हम 7 डेज़ थे वहाँ पे। हमारा जो कंपटीशन था वो 7 दिन चला। वहाँ पे बहुत सारे लोग थे, अराउंड 400 लोग थे हमारे साथ, हमारे कॉम्पिटिटर्स थे। फिर भी हम लोगों ने यहाँ से जैसे चेयरमैन सर की वजह से, हमारे कोच सर की वजह से और प्रिंसिपल सर की वजह से, कारंजी मैम की वजह से, पूरे जीएसए की वजह से हमने इतनी अच्छी प्रैक्टिस की थी कि हमारे आज 14 मेडल्स हैं ग्लोबल सैनिक एकेडमी से और हम सेकंड आए थे कर्नाटका स्टेट में। इसी बात का बहुत खुशी है, इसलिए मैं thank you कहना चाहूँगी हमारे चेयरमैन सर को, हमारे पलंगप्पा कोच को और principal sir, Karanji ma'am, Jyoti ma'am, जो सब लोग हमारे सफ़र में थे और हमारा साथ दिया, उन सबको thank you. Anushka.
25 ವರ್ಷಗಳ ನಂತರ ಮುಖಾಮುಖಿಯಾದ ಹಳೆಯ ಸ್ನೇಹಿತರು. ಶಾಲೆಯಲ್ಲಿ ಶಿಕ್ಷಕರು ಛಡಿ ಏಟನ್ನು ತಿಂದಿದ್ದು, ಅವರು ಹೊಡೆದಿದ್ದು, ಹೊಡೆಯುವಾಗ ಕೈ ತಪ್ಪಿಸಿಕೊಂಡಿದ್ದು, ಪಾಠ ಕೇಳಿದ್ದು, ಶಾಲೆಯಲ್ಲಿ ಗಲಾಟೆ ಮಾಡಿದ್ದು, ಶಾಲೆಗೆ ಚಕ್ಕರ ಹಾಕಿ ಬೇರೆ ಕಡೆ ಹೋಗಿದ್ದು, ಜಗಳ ಆಡಿಕೊಂಡು ದೂರ ಆಗಿದ್ದು, ಮತ್ತೆ ಕರಗಿ ಇಬ್ಬರು ಸ್ನೇಹಿತರು ಒಂದಾಗಿದ್ದು, ಈ ಎಲ್ಲ ಸನ್ನಿವೇಶ ಹಳೆಯ ವಿದ್ಯಾರ್ಥಿಗಳು ಪರಸ್ಪರ ಉಭಯ ಕುಶಲೋಪರಿ ಮಾಡಿಕೊಂಡಿದ್ದು. ಔರಾದ್ ತಾಲೂಕಿನ ಜಂಬಗಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ 2001-2ನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ ನಡೆದಿದ್ದು, ಎಲ್ಲ ವಿದ್ಯಾರ್ಥಿಗಳು ಭಾವುಕರಾಗುವಂತೆ ಮಾಡಿತು. ಔರಾದ್ ತಾಲೂಕಿನ ಜಂಬಗಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ 2001-2002ನೇ ಸಾಲಿನ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ನಡೆಯುವಾಗ ಹಳೆಯ ವಿದ್ಯಾರ್ಥಿಗಳು ತಲೆಗೆ ಪೇಟ ಸುತ್ತಕೊಂಡು ಸಂತೋಷದಿಂದ ಕುಣಿದಾಡಿದ ಸನ್ನಿವೇಶ ಕಂಡುಬಂತು. ಹಳೆಯ ವಿದ್ಯಾರ್ಥಿಗಳನ್ನು ಪುಷ್ಪವೃಷ್ಟಿಯನ್ನು ಮಾಡುತ್ತಾ ಶಾಲೆಯಲ್ಲಿ ಅದ್ಧೂರಿಯಾಗಿ ಸ್ವಾಗತ ಕೋರಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿ ಮಾತನಾಡಿರುವಂತಹ ಮುಖ್ಯ ಗುರುಗಳಾದ ರಾಜ್ಕುಮಾರ್ ಅವರು, ಶಿಕ್ಷಕರು ಕೇವಲ ಪಠ್ಯ ಬೋಧಿಸಲಿಲ್ಲ, ಜೀವನದಲ್ಲಿ ಎದುರಾಗಬಹುದಾದ ಕಷ್ಟ ಹೇಗೆ ಎದುರಿಸಬೇಕೆಂದು ಕಲಿಸಿದರು. ಮಾದರಿಯಾಗಿ ವಿದ್ಯಾರ್ಥಿಗಳ ಬದುಕು ರೂಪಿಸಿದ್ರಿಂದಲೇ ನಾವೆಲ್ಲರೂ ಇವತ್ತು ಸಂತೋಷದಿಂದ ಇದ್ದೀವಿ. ಗುರುವಿನ ಋಣ ತೀರಿಸಲು ಸಾಧ್ಯವೇ ಇಲ್ಲ ಎಂದು ಸ್ಮರಿಸಿದರು. ಹಳೆಯ ವಿದ್ಯಾರ್ಥಿಗಳು ಸಹ ತಮ್ಮ 25 ವರ್ಷಗಳ ಹಿಂದೆ ಶಾಲೆಯಲ್ಲಿ ನಡೆದ ಘಟನೆಗಳನ್ನು ಸ್ಮರಿಸಿ ಒಂದು ಕ್ಷಣ ಕಣ್ಣಂಚಿನಲ್ಲಿ ನೀರು ತಂದಿದ್ರು. ಸಮಾವೇಶದಲ್ಲಿ ಒಂದು ರೀತಿ ಭಾವನಾತ್ಮಕ ಸನ್ನಿವೇಶವೇ ಸೃಷ್ಟಿಯಾಗಿತ್ತು. ಗುರುವಿಗೆ ಗೌರವ ನೀಡಿ ಶಿಕ್ಷಣ ಕಲಿತರೆ ಯಾವ ರೀತಿ ಜೀವನದಲ್ಲಿ ಯಶಸ್ವಿಯಾಗಬಹುದು ಎಂಬುದಕ್ಕೆ 25 ವರ್ಷಗಳ ಹಿಂದಿನ ವಿದ್ಯಾರ್ಥಿಗಳಾದ ನಾವೇ ಸಾಕ್ಷಿ. ಜೀವನದಲ್ಲಿ ಗುರಿ ಇರಲಿ, ಗುರುವಿಗೆ ಗೌರವ ಇರಲಿ, ಸ್ನೇಹಿತರಲ್ಲಿ ಪರಸ್ಪರ ಪ್ರೀತಿ ಇರಬೇಕೆಂದು ವಿದ್ಯಾರ್ಥಿಗಳು ಸ್ಮರಿಸಿದರು. ಇದೇ ವೇಳೆ ಶಿಕ್ಷಕರಾದ ಬಾಬುರಾವ್, ಸುನೀತಾ, ತಿಪ್ಪಣ್ಣ, ದತ್ತಾತ್ರಿ, ತುಕಾರಾಂ ಮಾಮು ಹಾಗೂ 2001-2002ನೇ ಸಾಲಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹಾರುದ್ರ ಡಾಕುಳಗಿ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.